ಹಂಚ್ಕೊಳ್ಳೋಂಥ ಒಂದು ಕ್ಷಣನ ನಮಗೆ ನಮ್ಮ ಮುಖಂಡರು, ಇಲ್ಲಿ ವೈವಂಶನಹಳ್ಳಿ ಗ್ರಾಮದ ಹಿರಿಯರು ನಮ್ಮ ಖ್ಯಾತಪ್ಪಣ್ಣವರು, ನಾವೆಲ್ಲ ಸೇರಿಕೊಂಡು ಒಂದು ಸಂತೋಷದ ಸಂಭ್ರಮನ ಹಂಚ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋಂಥದ್ದು. ನಮ್ಮ ತಾಲೂಕಿನ ಅಳಿಯಂದರು ನಮ್ಮ ಶ್ರೀಧರಣ್ಣವರು, ಅವರಿಗೆ ಒಂದು ಗೌರವಾನ್ವಿತ ಡಾಕ್ಟರೇಟ್ ಪದವಿ ಬಂದಿರೋಂಥ ಸಂದರ್ಭದಲ್ಲಿ ಅವರಿಗೆ ನಾವೆಲ್ಲರೂ ಸೇರಿಸಿ ಅಭಿನಂದನೆ ಸಲ್ಲಿಸುವಂಥದ್ದು ಮತ್ತು ಈ ಸಿಹಿನ ಹಂಚ್ಕೊಳ್ಳೋಂಥ ಒಂದು ಸುಸಂದರ್ಭ. ಹಾಗಾಗಿ ಅವರಿಗೆ ಅಮೆರಿಕನ್ ವಿಸ್ಡಮ್ ಪೀಸ್ ಯೂನಿವರ್ಸಿಟಿ ಕಡೆಯಿಂದ ಅವರಿಗೆ ಡಾಕ್ಟರೇಟ್ ಪದವಿನ, ಏನು ಸಮಾಜಮುಖಿ ಕೆಲಸಗಳು ಮಾಡಿಕೊಂಡು ಹಲವಾರು ರೀತಿಯಲ್ಲಿ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥ ಜನಗಳ ಜೊತೆ ಬೆರೆಯುವಂಥದ್ದು, ಅವರ ಆರ್ಥಿಕತೆ ಇದ್ದಂಥ ಪರಿಸ್ಥಿತಿಯಲ್ಲಿ ಸಹಾಯ ಮಾಡುವಂಥದ್ದು, ಮತ್ತು ಅಂಗವಿಕಲರಿಗೆ, ದುರ್ಬಲರಿಗೆ ಎಲ್ರಿಗೂ ಸಹ ತನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ತಾ ಅವರ ಜೊತೆ ನಿಂತ್ಕೊಳ್ತಾ ಬಂದಿರೋಂಥದ್ದು, ಮತ್ತು ಸಾಕಷ್ಟು ವಿಚಾರಗಳಲ್ಲೂ ಸಹ ರಾಜಕೀಯವಾಗಿ, ಸಾಮಾಜಿಕವಾಗಿ, ಎಲ್ಲ ಆರೋಗ್ಯದ ಕ್ಷೇತ್ರದಲ್ಲೂ ಸಹ ತನ್ನ ಸೇವೆಯನ್ನು ಮಾಡ್ಕೊಂಡು ಬಂದಿರೋಂಥದ್ದು ಶ್ರೀಧರಣ್ಣವರು. ಅವರು ಮುಂದುವರೆದು ಇದೇ ರೀತಿ ಇನ್ನೂ ಅವ್ರ ಸೇವಾ ಕಾರ್ಯಗಳು ಮುಂದುವರಿಲಿ, ಸಮಾಜಕ್ಕೆ ಇನ್ನೂ ಹೆಚ್ಚು ಸೇವೆ ಸಿಗುವಂಥದ್ದಾಗಲಿ. ಆ ನಿಟ್ಟಿನಲ್ಲಿ ಅವ್ರಿಗೆ ಶುಭವಾಗಲಿ. ಹೆಚ್ಚು ದೇವರ ಆರೋಗ್ಯ, ಇನ್ನೂ ಹೆಚ್ಚಿನ ಶಕ್ತಿ, ಆರ್ಥಿಕ ಶಕ್ತಿ ಎಲ್ಲ ಕೊಟ್ಟು ಅವರ ಕುಟುಂಬ ಚೆನ್ನಾಗಿರಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಶುಭ ಹಾರೈಸಿ ನಾನು ಸಹ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ. ಒಳ್ಳೇದಾಗಲಿ.